ನಮಸ್ತೆ ಗೆಳೆಯರೇ, Sri Ranga Media ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ. ಒಂದು ಸುಂದರವಾಗಿರ್ತಕ್ಕಂತಹ ಹಳ್ಳಿಯಲ್ಲಿ 6 ಜನ ಮಕ್ಕಳು ವಾಸವನ್ನು ಮಾಡ್ತಾಯಿದ್ರು. ಪಾಪ ಅವರಿಗೆ ತಂದೆ ತಾಯಿ ಇಬ್ಬರೂ ಕೂಡ ಇರಲಿಲ್ಲ. ಆ 6 ಜನದಲ್ಲಿ 5 ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಮಗು. ಆ ಮಗುವನ್ನು ಕಷ್ಟವೋ ಸುಖವೋ ಎಲ್ಲ ರೀತಿಯಾಗಿ ಎಲ್ಲರೂ ಕೂಡ ಸಹಕಾರವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಸುಸೂತ್ರವಾಗಿ ಜೀವನವನ್ನು ಮಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಎಲ್ಲರೂ ಕೂಡ ವ್ಯವಸಾಯವನ್ನೇ ನಂಬಿಕೊಂಡು ಜೀವನವನ್ನು ಮಾಡ್ತಾಯಿದ್ರು. ಆ 5 ಜನ ಗಂಡು ಮಕ್ಕಳಲ್ಲಿ ಒಬ್ಬನಿಗೆ ಕಾಲು ಇರಲಿಲ್ಲ. ಒಂದು ಕಾಲಿನಲ್ಲಿಯೇ ಅವನು ಓಡಾಡ್ತಾ ಇದ್ದ. ಸ್ವಲ್ಪ ಬುದ್ಧಿ ನಿಧಾನ ಅವನಿಗೆ. ಯಾವುದೇ ವಿಚಾರವನ್ನು ಮಾಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಮಾಡ್ತಾ ಇದ್ದ. ಅವನನ್ನು ಈ 5 ಜನನು ಒಂದು ಕಡೆ ಇಟ್ಟಿದ್ರು. ಅಂದರೆ ಇವನು ಯಾವ ರೀತಿ ಕೆಲಸಕ್ಕೆ ಬರುವುದಿಲ್ಲ, ಕಾಲಿಲ್ಲ ಅಂತ ಹೇಳಿ. ಅದೇ ರೀತಿಯಾಗಿ ಜೀವನವನ್ನು ಮಾಡ್ತಾ ಇರಬೇಕಾದ್ರೆ ಎಲ್ಲರೂ ಕೂಡ ವ್ಯವಸಾಯವನ್ನು ಮಾಡ್ತಾ ಹೊಲದಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ಆ ಸಮಯದಲ್ಲಿ ಈ ಹೆಣ್ಣು ಮಗುವು ಊಟವನ್ನು ಮಾಡಿಕೊಂಡು ತನ್ನ ತಲೆಯ ಮೇಲೆ ಬುಟ್ಟಿಯನ್ನಿಟ್ಟುಕೊಂಡು ಊಟವನ್ನು ಹೊಲದಕ್ಕೆ ತೆಗೆದುಕೊಂಡು ಹೋಗಿ ಅಣ್ಣಂದಿರಿಗೆ ಎಲ್ಲರಿಗೂ ಕೂಡ ಬಡಿಸ್ತಾ ಇದ್ರು. ಈ ಕಾಲು ಇಲ್ಲದಲೇ ಇರತಕ್ಕಂತಹ ಕುಂಟನು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಹೊಲದಲ್ಲಿ ಕಾಲವನ್ನು ಕಳೀತಾ ಇದ್ದ. ಈ ರೀತಿಯಾಗಿ ಇರಬೇಕಾದ್ರೆ ಅಲ್ಲಿ ಒಂದು ಕರಡಿ ವಾಸವಾಗಿತ್ತು. ಆ ಕರಡಿ ಪ್ರತಿನಿತ್ಯವೂ ಕೂಡ ಈ ಊಟವನ್ನು ಈ ಅಣ್ಣ ಮತ್ತು ತಂಗಿಯ ಬಾಂಧವ್ಯವನ್ನು ನೋಡಿ ಮನಸ್ಸಿನಲ್ಲೇ ಕೊರಗ್ತಾ ಇತ್ತು. ಒಂದು ದಿವಸ ಆ ಕರಡಿಯೂ ಕೂಡ ಯೋಚನೆಯನ್ನು ಮಾಡುತ್ತೆ, ಏನಾದರೂ ಮಾಡಿ ಇವಳನ್ನು ನಾನು ಕರೆದುಕೊಂಡು ಹೋಗಬೇಕು. ಇವಳು ಪ್ರತಿನಿತ್ಯವೂ ಕೂಡ ಊಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾಳೆ, ಎಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಊಟವನ್ನು ಮಾಡ್ತಾ ಇದ್ದಾರೆ, ಆ ಊಟ ಎಷ್ಟು ರುಚಿಯಾಗಿರಬಹುದು ಅಂತೇಳಿ ಈ ಊಟವನ್ನು ನಾನು ತಿನ್ನಲೇಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿಕೊಂಡು ಮಾರನೇ ದಿವಸ ಆ ಯುವತಿಯು ಊಟವನ್ನು ತೆಗೆದುಕೊಂಡು ಬರಬೇಕಾದ್ರೆ ಆ ಕರಡಿಯು ಅವಳನ್ನು ಅಡ್ಡ ಹಾಕುತ್ತೆ. ನೀನು ತಂದಿರತಕ್ಕಂಥ ಊಟವನ್ನು ನನಗೆ ಕೊಡಬೇಕು, ಇಲ್ಲದೆ ಹೋದರೆ ನಾನು ನಿನ್ನನ್ನು ಇವತ್ತು ನನ್ನ ಮನೆಗೆ ಹೇಳ್ಕೊಂಡು ಹೋಗ್ತೀನಿ. ನಮ್ಮ ಸ್ನೇಹಿತನು ಸಿಂಹನು ಇದ್ದಾನೆ, ಅವನಿಗೆ ನಿನ್ನನ್ನು ಆಹಾರವಾಗಿ ಕೊಡ್ತೇನೆ ಅಂತೇಳಿ ಬೆದರಿಕೆಯನ್ನು ಹಾಕುತ್ತೆ. ಹಾಂ ಸರಿ ಅಂತ ಹೇಳಿ ಅವಳೇ ಮನಸ್ಸಿನಲ್ಲಿ ಯೋಚನೆಯನ್ನು ಮಾಡಿಕೊಂಡು, ಕರಡಿಯಣ್ಣ ನಾಳೆ ಇನ್ನೂ ಸುಂದರವಾಗಿ ಅಡುಗೆಯನ್ನು ಮಾಡ್ಕೊಂಡು ಬಂದಿರ್ತೀನಿ, ಇವತ್ತು ನನ್ನನ್ನು ಬಿಡು ಅಂತ ಹೇಳಿ ಅವಳು ಊಟವನ್ನು ಹೊಲಕ್ಕೆ ತೆಗೆದುಕೊಂಡು ಹೋಗ್ತಾಳೆ. ಊಟವನ್ನೆಲ್ಲವನ್ನು ಕೂಡ ಬಡಿಸಿ ತನ್ನ ಮನೆಗೆ ಹೋಗ್ತಾಳೆ. ರಾತ್ರಿಯ ಸಮಯದಲ್ಲಿ ಎಲ್ಲರೂ ಕೂಡ ಊಟವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಗಾಳಿಯಲ್ಲಿ ಹೊರಗಡೆ ಕುಳಿತುಕೊಂಡಾಗಿರ್ತಕ್ಕಂಥ ಸಮಯದಲ್ಲಿ ಆ ಹುಡುಗಿಯು ಹೇಳ್ತಾಳೆ, ಅಣ್ಣ, ನಾನು ಊಟವನ್ನು ತರಬೇಕಾದ್ರೆ ಒಂದು ಕರಡಿ ನನ್ನನ್ನು ಅಡ್ಡ ಹಾಕಿತ್ತು. ನಾಳೆ ಬೆಳಗ್ಗೆ ನೀನು ಊಟವನ್ನು ತರದೆ ಹೋದರೆ ನಾನು ನಿನ್ನನ್ನು ಕರೆದುಕೊಂಡು ಹೋಗ್ತೀನಿ, ನನ್ನ ಸಿಂಹನಿಗೆ ಕೊಡ್ತೀನಿ ಅಂತೇಳಿ ನನಗೆ ಬೆದರಿಕೆ ಹಾಕಿದೆ. ನಾನು ಊಟವನ್ನು ತೆಗೆದುಕೊಂಡು ಬರ್ತೀನಿ ಅಂತೇಳಿ ಭಾಷೆಯನ್ನು ಕೊಟ್ಟು ಬಂದಿದ್ದೇನೆ. ಏನು ಮಾಡೋದಣ್ಣ ಈಗ ಅಂತ ಕೇಳಿದಂಥ ಸಮಯದಲ್ಲಿ ಎಲ್ಲರೂ ಕೂಡ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಆ ಕುಂಟನು ಒಂದು ಯೋಚನೆಯನ್ನು ಮಾಡ್ತಾನೆ. ಆಯಿತು, ನಾಳೆ ಬೆಳಗ್ಗೆ ಊಟವನ್ನು ತೆಗೆದುಕೊಂಡು ಹೋಗು, ಏನು ತಲೆ ಕೆಡಿಸ್ಕೋಬೇಡ ನೀನು ಅಂತ ಹೇಳ್ತಾನೆ. ಮಾರನೇ ದಿವಸ ಆ ಕುಂಟನು ಆ ಯುವತಿಗೆ ಹೇಳ್ತಾನೆ, ಒಂದು ಕಪ್ಪು ಕಲ್ಲಿನಲ್ಲಿ ಮುದ್ದೆಯನ್ನು ತುಂಬ ಮೆತ್ತಿ ಅದಕ್ಕೆ ತೆಗೆದುಕೊಂಡು ಹೋಗು, ಅದು ಸುಂದರವಾಗಿದೆ ಅಂತೇಳಿ ಮುದ್ದೆಯನ್ನು ತೆಗೆದುಕೊಂಡು ಕಡಿದಾಗ ಹಲ್ಲೆಲ್ಲವೂ ಕೂಡ ಉದುರೋಗುತ್ತೆ, ಅದಕ್ಕೆ ಭಯವಾಗಿ ನಿನ್ನನ್ನು ಬಿಟ್ಟು ಬಿಡುತ್ತದೆ ಅದು ಅಂತ ಹೇಳಿ ಆ ಕುಂಟನು ಒಂದು ಉಪಾಯವನ್ನು ಕೊಡ್ತಾನೆ. ಮಾರನೇ ದಿವಸ ಊಟವನ್ನು ತೆಗೆದುಕೊಂಡು ಹೋಗಿ ಆ ಕರಡಿಯು ಅಡ್ಡ ಹಾಕಿದಂಥ ಸಮಯದಲ್ಲಿ ಆ ಯುವತಿಯು ಆ ಮುದ್ದೆಯನ್ನು ಅವಳಿಗೆ ಅದು ಕರಡಿಗೆ ಕೊಡ್ತಾಳೆ. ಆ ಕರಡಿಯು ಅತ್ಯಂತ ಸುಂದರವಾಗಿದೆ ಮುದ್ದೆ ಅಂತ ಹೇಳಿ ಕಡಿಯಲು ಪ್ರಾರಂಭಿಸಿದಾಗ ಕಲ್ಲನ್ನು ಕಡಿದು ಹಲ್ಲೆಲ್ಲವೂ ಕೂಡ ಉದುರೋಗುತ್ತೆ. ಆ ಕರಡಿ ಅತ್ಯಂತ ಸಿಟ್ಟಿನಿಂದ ತನ್ನ ಮಗಳನ್ನು, ತನ್ನ ಹುಡುಗಿಯನ್ನು ಎಳೆದುಕೊಂಡು ಹೋಗುತ್ತೆ. ತನ್ನ ಗುಹೆಯಲ್ಲಿ ಇದ್ದಂತಹ ವಾಸವಾಗಿರ್ತಕ್ಕಂತಹ ಗುಹೆಯ ಅಟ್ಟದ ಮೇಲೆ ಆ ಯುವತಿಯನ್ನು ಇಟ್ಟುಕೊಳ್ಳುತ್ತೆ. ನೀನು ಪ್ರತಿನಿತ್ಯವೂ ಕೂಡ ನನಗೆ ಆಹಾರವನ್ನು ತಂದುಕೊಡಬೇಕು, ನಾನು ಇಲ್ಲೇ ಇರ್ತೀನಿ ಅಂತೇಳಿ ಅವಳಿಗೆ ಬೆದರಿಕೆ ಹಾಕಿ ಆ ಕರಡಿ ಅಟ್ಟದ ಮೇಲೆ ಇಟ್ಟುಕೊಂಡಿರುತ್ತೆ. ಈ ಅಣ್ಣಂದಿರು ಎಲ್ಲರೂ ಕೂಡ ತಮ್ಮಂದಿರು ಸಾಯಂಕಾಲವಾದ ನಂತರ ಮನೆಗೆ ಹೋಗಿ ನೋಡಿದರೆ ಅಲ್ಲಿ ತಂಗಿಯೇ ಇರುವುದಿಲ್ಲ. ಎಲ್ಲೋ ಗೆಳತಿಯ ಮನೆಗೆ ಹೋಗಿರ್ಬೋದು ಅಂತೇಳಿ ಅವರು ಯೋಚನೆಯನ್ನು ಮಾಡಿಕೊಂಡು ಕೂಳ್ತಾರೆ. ಆದರೆ ತಂಗಿ ಬರುವುದೇ ಇಲ್ಲ. ಮಾರನೇ ದಿವಸ ಎಲ್ಲರೂ ಕೂಡ ತಂಗಿಯನ್ನು ಹುಡುಕಿಕೊಂಡು ಬರುವ ಹಾಗೆ ಹೊರಡ್ತಾರೆ. ಎಲ್ಲರಿಗೂ ಕೂಡ ತನಗೆ ಇಷ್ಟವಾದಂತಹ ತಿಂಡಿ ತಿನಿಸುಗಳನ್ನು ಮಾಡಿಕೊಳ್ತಾರೆ. ಒಬ್ಬ ಉಪ್ಪಿಟ್ಟು, ಒಬ್ಬ ಅವಲಕ್ಕಿ, ಒಬ್ಬ ರೊಟ್ಟಿ, ಒಬ್ಬ ಚಪಾತಿ, ಎಲ್ಲ ವಿಧವಾದ ತಿನಿಸುಗಳನ್ನು ಮಾಡಿಕೊಂಡು ಬ್ಯಾಗಿನಲ್ಲಿ ಇಟ್ಟುಕೊಂಡು ಹೊರಡ್ತಾರೆ. ಕ್ರಮೇಣ ಕಾಲವನ್ನು ನಡೆದು ನಡೆದು ಸುಸ್ತಾಗಿ ಕಾಡಿನ ಹತ್ತಿರ ಹೋದಂತಹ ಸಮಯದಲ್ಲಿ ಅವರಿಗೆ ಅತ್ಯಂತ ವಿಶ್ರಾಂತಿಯಾಗುತ್ತೆ. ಆ ವಿಶ್ರಾಂತಿಗಾಗಿ ಒಂದು ಮರದ ಕೆಳಗಡೆ ಕುಳಿತುಕೊಂಡಂತಹ ಸಮಯದಲ್ಲಿ ಅತ್ಯಂತ ಬಿಸಿಲಿನ ತಾಪ ಹೆಚ್ಚಾಗಿರುತ್ತೆ. ಆ ಊಟವನ್ನು ತಿನ್ನುವುದಕ್ಕೆ ಎಲ್ಲರೂ ಕೂಡ ತೆಗಿತಾರೆ. ಆದರೆ ಎಲ್ಲರ ತಿಂಡಿಯೂ ಕೂಡ ಹಳಸಿ ಹೋಗಿರುತ್ತದೆ. ಆದರೆ ಈ ಕುಂಟನು ಒಣಗಿದ ಅವಲಕ್ಕಿಗೆ ಸಕ್ಕರೆಯನ್ನು ಹಾಕಿಕೊಂಡು ಇಟ್ಕೊಂಡಿರ್ತಾನೆ. ಅವನ ತಿಂಡಿ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಕೇಳ್ತಾರೆ, ಕುಂಟಣ್ಣ ಕುಂಟಣ್ಣ, ನಮ್ಮ ತಿಂಡಿ ಎಲ್ಲವೂ ಕೂಡ ಅಳಸೋಗಿದೆ, ದಯಮಾಡಿ ನನಗೆ ಒಂದು ಸ್ವಲ್ಪ ಕೊಡು, ನನಗೆ ಒಂದು ಸ್ವಲ್ಪ ಕೊಡು ಅಂತ ಕೇಳ್ತಾರೆ. ಆ ಕುಂಟನು ಒಂದು ಷರತ್ತನ್ನು ಹೇಳ್ತಾನೆ.
ನಾನು ತಿಂಡಿಯನ್ನು ಕೊಡ್ತೇನೆ, ನಾನು ಹೇಳಿದ ಕೆಲಸವನ್ನೆಲ್ಲವನ್ನು ಕೂಡ ನೀವು ಮಾಡಬೇಕು ಅಂತೇಳಿ ಷರತ್ತನ್ನು ಒಡ್ಡಿದಂಥ ಸಮಯದಲ್ಲಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ತಿಂಡಿಯನ್ನು ತಿಂದು ಮುಂದೆ ಹೋಗ್ತಾರೆ. ಹೋದಂತಹ ಸಮಯದಲ್ಲಿ ಆ ಕುಂಟನು ಅತ್ಯಂತ ಬುದ್ಧಿಶಕ್ತಿಯನ್ನು ಉಪಯೋಗವನ್ನು ಮಾಡ್ತಾನೆ, ಯುಕ್ತಿಯನ್ನು ಉಪಯೋಗವನ್ನು ಮಾಡ್ತಾನೆ. ಅಲ್ಲಿ ಹೋಗ್ತಾ ಇರ್ತಕ್ಕಂತಹ ಸಮಯದಲ್ಲಿ ಒಂದು ಬಾನಿ ಅವರಿಗೆ ಸಿಗುತ್ತದೆ. ಅಂದರೆ ನೀರನ್ನು ತುಂಬಿಸುವುದು ಕೊಡ. ಇದನ್ನು ತೆಗೆದುಕೊಳ್ಳಿ ಅಂತ ಹೇಳಿದಂಥ ಸಮಯದಲ್ಲಿ ಇಲ್ಲ ಇಲ್ಲ ನನಗಾಗಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂದರೆ ನನ್ನ ಅವಲಕ್ಕಿ ಕೊಟ್ಟಿದ್ದು ಕೊಡು, ಇಲ್ಲ ಅಂದರೆ ಈ ಬಾನಿಯನ್ನು ತಗೊಳ್ರಿ. ಇನ್ನು ಅವರು ತಿಂದು ಹೊಟ್ಟೆ ತುಂಬಿರುತ್ತದೆ, ಇನ್ನು ಯಾವ ರೀತಿಯಾಗಿ ಕೊಡ್ತಾರೆ? ಬಾನಿಯನ್ನು ಎತ್ಕೊಳ್ತಾರೆ. ಮುಂದೆ ನಡೆದಂಥ ಸಮಯದಲ್ಲಿ ಒಂದು ನೇಗಿಲು ಸಿಗುತ್ತೆ ಅವ್ರಿಗೆ. ಈ ನೇಗಿಲನ್ನು ಕೂಡ ತಗೊಳ್ಳಿ ಅಂದಾಗ ಇಲ್ಲ ಅಂತ ಹೇಳಿದಂಥ ಸಮಯದಲ್ಲಿ ನನ್ನ ಕೊಟ್ಟಿದ್ದ ಊಟವನ್ನು ವಾಪಸ್ ಕೊಡು ಅಂತ ಕೇಳ್ತಾನೆ. ಆದರೂ ಕೂಡ ಆ ನೇಗಿಲನ್ನು ಅವರೆಲ್ಲರೂ ಕೂಡ ಹೆಗಲ ಮೇಲೆ ಇಟ್ಕೊಳ್ತಾರೆ. ಇನ್ನು ಸ್ವಲ್ಪ ಮುಂದೆ ಹೋದಂತಹ ಸಮಯದಲ್ಲಿ ಗೊದ್ದಗಳು ಸಿಗುತ್ತೆ, ಇರುವೆಗಳು. ಆ ಇರುವೆಯನ್ನು ಒಂದು ಕವರಿನಲ್ಲಿ ತುಂಬಿಕೊಳ್ಳಿ ಅಂತ ಹೇಳಿದಂತಹ ಸಮಯದಲ್ಲಿ ಅವು ಕಚ್ಚುತ್ತವೆ, ಅದು ಅಸಾಧ್ಯ ಅಂತ ಹೇಳ್ತಾನೆ. ಆದರೂ ಕೂಡ ಅವರು ತಿಂಡಿಯನ್ನು ವಾಪಸ್ ಕೊಡಬೇಕಾಗುತ್ತೆ ಅಂತೇಳಿ ಆ ಇರುವೆಯನ್ನೆಲ್ಲವನ್ನು ಕೂಡ ಒಂದು ಕವರಿನಲ್ಲಿ ಕಟ್ಟಿಕೊಳ್ತಾರೆ. ಮುಂದೆ ಹೋಗ್ತಾ ಇರ್ತಕ್ಕಂತಹ ಸಮಯದಲ್ಲಿ ಸಾಯಂಕಾಲವಾಗಿತ್ತು. ಇನ್ನೇನು ಸೂರ್ಯಾಸ್ತ ಆಗಬೇಕು ಅನ್ನುವಷ್ಟರಲ್ಲಿ ಒಂದು ಕತ್ತೆಯು ಅವರಿಗೆ ಸಿಗುತ್ತೆ. ಈ ಕತ್ತೆಯನ್ನು ಹೊಡ್ಕೊಳ್ಳಿ ಅಂತ ಹೇಳ್ತಾರೆ. ಖಂಡಿತ ಅಸಾಧ್ಯ, ಅದು ನನಗೆ ಒದೆಯುತ್ತೆ ಅಂತ ಹೇಳ್ತಾರೆ. ಆಗಲೂ ಕೂಡ ತಿಂಡಿಯನ್ನು ವಾಪಸ್ ಕೊಡಬೇಕಾಗುತ್ತೆ ಅಂತೇಳಿ ಆ ಕತ್ತೆಯನ್ನು ಕೂಡ ಹೊಡ್ಕೊಡ್ತಾರೆ. ಇನ್ನೇನು ಸ್ವಲ್ಪ ಸೂರ್ಯನು ಮುಳುಗಿದ ನಂತರ ಕರಡಿಯ ಗುಹೆಯು ಅವರಿಗೆ ಕಂಡೇ ಬಿಡುತ್ತೆ. ಆವತ್ತು ಕರಡಿಯು ವಿಶೇಷವಾಗಿ ಆಹಾರವನ್ನು ತಿನ್ನುವುದಕ್ಕೋಸ್ಕರ ಗುಹೆಯಿಂದ ಹೊರಗಡೆ ಹೋದಂತಹ ಸಮಯದಲ್ಲಿ ಆ ಗುಹೆಯನ್ನು ಪ್ರವೇಶವನ್ನು ಮಾಡುತ್ತಾರೆ. ಆ ಕುಂಟನು ಯೋಚನೆಯನ್ನು ಮಾಡ್ತಾನೆ, ಈ ಕರಡಿಯೇ ಇವಳನ್ನು ಹೊತ್ತುಕೊಂಡು ಬಂದಿದೆ ಅಂತೇಳಿ ಎಲ್ಲರೂ ಕೂಡ ಅಟ್ಟದ ಮೇಲೆ ಹೋದಂತಹ ಸಮಯದಲ್ಲಿ ತನ್ನ ತಂಗಿಯು ಅಟ್ಟದ ಮೇಲೆ ಅಳುತ್ತಾ ಕೂಳ್ತಿರ್ತಾಳೆ. ರಾತ್ರಿಯಾದ ಕಾರಣಕ್ಕೆ ಎಲ್ಲರೂ ಕೂಡ ಅಟ್ಟದ ಮೇಲೆಯೇ ಕೂಡ ಎಲ್ಲರೂ ಕೂಡ ವಾಸವಾಗಿರ್ತಾರೆ. ಅದಾದ ನಂತರ ರಾತ್ರಿಯ ಸಮಯದಲ್ಲಿ ಕರಡಿಯು ಕೆಳಗಡೆ ಬಂದು ವಿಶ್ರಾಂತಿಯನ್ನು ತೆಗೆದುಕೊಂಡು ಮಾರನೇ ದಿವಸ ಬೆಳಗ್ಗೆ ಎದ್ದೇಳುತ್ತೆ. ಎದ್ದೇಳಿದಂತಹ ಸಮಯದಲ್ಲಿ ಇವರೆಲ್ಲರೂ ಕೂಡ ತನ್ನ ನಿತ್ಯಕರ್ಮಗಳಿಗೆ ಕೆಳಗಡೆಗೆ ಬರಬೇಕು. ಆದರೆ ಕರಡಿ ಅಣ್ಣ ಕೆಳಗಡೆ ಕೂತಿದ್ದಾನೆ, ಏನು ಮಾಡಬೇಕು? ಆದರೆ ಎಲ್ಲರೂ ಕೂಡ ಗಲಾಟೆಯನ್ನು ಮಾಡ್ತಾ ಇರ್ತಾರೆ. ಕರಡಿಯು ಕೇಳುತ್ತೆ, ಏನದು ಸಪ್ಪಳ, ಏನು ಗಲಾಟಿ? ಏನಿಲ್ಲ ಕರಡಿ ಅಣ್ಣ ಅಂತೇಳಿ ಆ ಯುವತಿಯು ಹೇಳ್ತಾಳೆ. ಆದರೆ ಆ ಕುಂಟನಿಗೆ ಮಲವಿಸರ್ಜನೆಗೆ ಅತ್ಯಂತ ಅವಸರವಾದ ಕಾರಣಕ್ಕೋಸ್ಕರ ಕೆಳಗಡೆ ಬಂದೇ ಬಿಡ್ತಾನೆ. ಆನಂತರ ಆ ಕರಡಿಯು ಕೂಡ ಎದುರಾಗುತ್ತೆ. ಯಾರು ನೀವೆಲ್ಲ, ಏನಕ್ಕೆ ಬಂದಿದ್ದೀರಿ ಇಲ್ಲಿ ಅಂತೇಳಿ ಆ ಕರಡಿಯು ಕೇಳ್ತಾರೆ. ನಾವೆಲ್ಲರೂ ಕೂಡ ತಂಗಿ ಅಣ್ಣಂದಿರು, ಅವಳನ್ನು ಕರೆದುಕೊಂಡು ಹೋಗುವಂತೆ ಇಲ್ಲಿಗೆ ಬಂದಿದ್ದೇವೆ, ನೀನು ಕಳಿಸ್ಬೇಕು, ಇಲ್ಲ ಅಂದರೆ ನಿನ್ನನ್ನು ಸಂಹಾರವನ್ನು ಮಾಡಿ ನಾವು ಕರೆದುಕೊಂಡು ಹೋಗ್ತೀವಿ ಅಂತ ಹೇಳಿ ಆ ಕರಡಿಗೆ ಬೆದರಿಕೆಯನ್ನು ಒಡ್ತಾರೆ. ಸರಿ, ಹಾಗಾದರೆ ಕಳಿಸ್ತೀನಿ, ನನಗಿನ್ನ ದೊಡ್ಡ ವ್ಯಕ್ತಿಗಳ ನೀವು, ನೋಡೋಣ ನಿಮ್ಮ ಬಾಯನ್ನು ತೋರಿಸ್ರಿ ಎಲ್ಲರೂ ಯಾವ ರೀತಿಯಾಗಿದೆ ಅಂತ ಹೇಳುತ್ತೆ ಕರಡಿ. ಆ ಕುಂಟನು ಹೇಳ್ತಾನೆ, ನಾವು ತಂದಿರ್ತಕ್ಕಂಥ ಬಾನಿಯನ್ನು ತೋರಿಸು ಅಂದಾಗ, ಓ ಇವರ ಬಾಯಿ ಇಷ್ಟೊಂದು ದೊಡ್ಡದಾಗಿದೆ ಅಂತೇಳಿ ಒಂದು ಸ್ವಲ್ಪ ಹಿಂದಕ್ಕೆ ಹೋಗುತ್ತೆ ಕರಡಿ. ಎಲ್ಲಿ ನಿಮ್ಮ ಹಲ್ಲುಗಳನ್ನು ತೋರಿಸಿ ಎಂದಾಗ ನೇಗಿಲನ್ನು ತೋರಿಸ್ತಾರೆ. ಇಷ್ಟೊಂದು ನೇಗಿಲು ದೊಡ್ಡವಾಗಿದೆಯಲ್ಲ ಹಲ್ಲುಗಳು ಅಂತೇಳಿ ಒಂದು ಸ್ವಲ್ಪ ಹಿಂದಕ್ಕೆ ಹೋಗುತ್ತೆ. ಇವೆಲ್ಲವೂ ಕೂಡ ಆ ಕುಂಟನ ಐಡಿಯಾಗಳಾಗಿರುತ್ತೆ. ಆನಂತರ ಎಲ್ಲಿ ನೋಡೋಣ ಯಾವ ರೀತಿಯಾಗಿ ಕೂಗ್ತೀರ ನೀವು ಕೂಗಿ ಅಂದಾಗ ಆ ಕತ್ತೆಯ ಕಿವಿಗೆ ಇರುವೆಯನ್ನು ಬಿಡ್ತಾರೆ. ಅದು ಜೋರಾಗಿ ಕೂಗಿಕೊಂಡು ಜೋರಾಗಿ ಶಬ್ದವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವನು ಯಾರೋ ನನಗಿನ್ನ ದೊಡ್ಡ ಪ್ರಾಣಿಗಳು ಅಂತೇಳಿ ಆ ಕರಡಿಯು ಬಿಟ್ಟು ದೂರ ಓಡಿದಂಥ ಸಮಯದಲ್ಲಿ ಈ ಅಣ್ಣಂದಿರೆಲ್ಲರೂ ಕೂಡ ತನ್ನ ತಂಗಿಯನ್ನು ಮನೆಗೆ ಕರೆದುಕೊಂಡು ಬರುತ್ತಾರೆ. ಈ ಕಥೆಯು ನಮಗೆ ಏನನ್ನ ಹೇಳುತ್ತೆ ಅಂದರೆ, ಯಾವುದೇ ವ್ಯಕ್ತಿಗಳು ನಮಗೆ ಅವರು ಕೆಲಸಕ್ಕೆ ಬರುವುದಿಲ್ಲ ಅಂತೇಳಿ ಅವರನ್ನು ತಾತ್ಸಾರದಿಂದ ನೋಡಬಾರದು, ಕೀಳಾಗಿ ಕಾಣಬಾರದು. ಆ ಕುಂಟನಲ್ಲಿಯೂ ಯಾವುದು ನಮಗೆ ಬರುವುದು ಬೇಡ ಅಂತ ಹೇಳ್ತಕ್ಕಂಥ ವಿಶೇಷವಾದಂಥ ವ್ಯಕ್ತಿಯೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ನಮಗೆ ಉಪಯೋಗಕ್ಕೆ ಬಂದೇ ಬರುತ್ತದೆ. ಒಂದು ಹುಲ್ಲು ಕಡ್ಡಿಯನ್ನು ತಾತ್ಸಾರವನ್ನು ಮಾಡಿದರೂ ಕೂಡ ಆ ಕಡ್ಡಿಯೂ ಕೂಡ ನಮಗೆ ಒಂದಲ್ಲ ಒಂದು ದಿನ ಬೇಕೇ ಬೇಕಾಗುತ್ತದೆ. ಆದ್ದರಿಂದ ಬುದ್ಧಿವಂತಿಕೆ, ಶ್ರದ್ಧೆ, ತಾಳ್ಮೆ ಮತ್ತು ಬೇರೆಯವರಲ್ಲಿ ವಿನಯಗಳು ಇದ್ದರೆ ಖಂಡಿತವಾಗಿಯೂ ಕೂಡ ಎಂತಹ ಕಷ್ಟ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ನಿವಾರಣೆಯನ್ನು ಮಾಡುವುದಕ್ಕೆ ಈ ಕಥೆಯು ನಮಗೆ ಆದರ್ಶವಾಗುತ್ತದೆ.